मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಸಾಮಾಜಿಕ ಹೋರಾಟಗಾರರು ಮತ್ತು ಮಾಜಿ ಪೊಲೀಸ್ ಅಧಿಕಾರಿಗಳಾದಂತಹ ಗಿರೀಶ್ ಮಟ್ಟಣ್ಣನವರಿದ್ದಾರೆ. ಅವರು ಸೌಜನ್ಯ ಹೋರಾಟವನ್ನ ನಿರಂತರ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರದ ಸ್ಪಂದನೆ ಹೇಗ್ ಕಾಣಿಸ್ತಿದೆ ಅನ್ನೋದು ವಿಚಾರವನ್ನ ಇವತ್ತು ಮಾತಾಡ್ತಾ ಇದೀವಿ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್, ಇವಾಗ ಸರ್ಕಾರ ಸೌಜನ್ಯ ಹೋರಾಟದಲ್ಲಿ ಹೈಕೋರ್ಟ್ ಹೇಳಿದೆ ಕಮಿಟಿ ಮಾಡಿ ಅಂತ ಹೇಳಿ, ಕಮಿಟಿ ಮಾಡ್ಬೇಕಾಗಿತ್ತು, ಮಾಡಿಲ್ಲ, ಡಿಲೇ ಆಗಿದೆ. ನೀವು ಕಂಟೆಂಪ್ಟ್ ಆಫ್ ಕೋರ್ಟ್ ಹೋಗ್ತೀವಿ ಅಂತ ಹೇಳಿದ್ರಿ. ಆದ್ರೆ ಇತ್ತೀಚೆಗೆ DCM DK Shivakumar ಅವರು ಧರ್ಮಸ್ಥಳಕ್ಕೆ ಹೋಗಿದ್ರು, ಅದರ ಬಗ್ಗೆ ಏನು ಆಕ್ಷೇಪ ಇಲ್ಲ. ಆದ್ರೆ ಧರ್ಮಾಧಿಕಾರಿಗಳು ಅವರ ಕುಟುಂಬದ ಮೇಲೆ ಒಂದು ಈ ಅತ್ಯಾಚಾರ ನಡೆದಿರುವಂತಹ ಆರೋಪ ಇದ್ರು ಅವರನ್ನ ಭೇಟಿಯಾಗಿ ಅವ್ರ ಜೊತೆ ಆತ್ಮೀಯವಾಗಿ ಒಂದ್ ರೀತಿ ಆರೋಪ ಹೊತ್ತವ್ರ ಮೇಲೆ ಬಹಳ ಒಡನಾಟ ಇಟ್ಕೊಂಡಿರೋದು. ನೀವು ಏನು ಹೋರಾಟ ಮಾಡ್ತಿದ್ರಲ್ಲ, ಅದು ಹೋರಾಟಕ್ಕೆ ನ್ಯಾಯ ಸಿಗುತ್ತಾ ಅನ್ನೋ ಪ್ರಶ್ನೆ ಶುರುವಾಗಿದೆ ಸರ್.
DK Shivakumar ಹೇಳಿದ ತಕ್ಷಣ ಹೋರಾಟಕ್ಕೆ ಏನು ಹಿನ್ನಡೆ ಆಗುದಿಲ್ಲ. ಅವರು ಹೋರಾಟಕ್ಕೆ ಹಿನ್ನಡೆ ಆಗಬೇಕು ಅಂತ ಹೇಳಿ ಈ ರಾಜ್ಯದ ಒಬ್ಬ ಪ್ರಭಾವಿ ಸಚಿವ, ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಯ ಆಕಾಂಕ್ಷಿ ಆದಂತಹ DK Shivakumar ಅವ್ರನ್ನ ಕರೆಸಿ ಈ ತರ ಹೇಳಿಕೆ ಕೊಡಿಸಿದ್ದಾರೆ. ಅವರು DK Shivakumar ಅವರು ಹೇಳ್ಬೇಕಾದ್ರೆ ಅವರ ಮಾತನ್ನ ಗಮನಿಸಬೇಕಾಗತ್ತೆ. ಪ್ರಮುಖವಾದಂತಹ ಅಂಶ ಅಂತ ಹೇಳಿದ್ರೆ ಚಿಕ್ಕ ಪುಟ್ಟ
ಅಲ್ಲೇ ಹೇಳಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ನಾವು ಯಾವ್ದಕ್ ಸಪೋರ್ಟ್ ಮಾಡ್ಬೇಕು? ಅತ್ಯಾಚಾರ ಮಾಡಿರೋಂತವ್ರಿಗೆ ಏನ್ ಸಪೋರ್ಟ್ ಮಾಡೋದು?
ಅದ ನೋಡಿ, ಇಲ್ಲಿ ಅವ್ರು ಹೇಳೋದು ಚಿಕ್ಕ ಪುಟ್ಟ ಜನಗಳು ಟೀಕೆ ಮಾಡ್ತಾರೆ, ಟೀಕೆಗಳು ನಾಶ ಆಗ್ತದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ನೀವು ಧೈರ್ಯವಾಗಿ ಇರಿ, ನಿಮ್ಮ ಜೊತೆಗೆ 1000 DK Shivakumar ಅವರು, DK Shivakumar ನಂತ 1000 ಜನ ನಿಮ್ಮ ರಕ್ಷಣೆಗೆ ಇದ್ದಾರೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ನಾವು ಕೇಳೋದು, ಹೌದಪ್ಪ, ಸಣ್ಣ ಪುಟ್ಟವ್ರು ಟೀಕೆ ಮಾಡ್ತಾ ಇದ್ರೆ ನೀವು ದೊಡ್ಡವರು ಅಲ್ವಾ? ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಕನಸು ಕಾಣೋರು, ಮತ್ತ ಅವರು ಕೂಡ ಅತ್ಯಾಚಾರಿ ರಕ್ಷಣೆ ಮಾಡೋರು ಕೂಡ ದೊಡ್ಡವರೇ. ನೀವು ದೊಡ್ಡವರು ದೊಡ್ಡವರಿಗೆ ದೊಡ್ಡ ವೇದಿಕೆಯಲ್ಲಿ ಯಾಕೆ ನೀವು ಧೈರ್ಯ ಹೇಳ್ತಾ ಇದ್ದೀರಿ? ಇದರ ಅರ್ಥ ನೀವು ಹೆದರ್ಕೊಂಡಿದ್ದೀರಿ ತಾನೇ?
ಹ್ಮ್
ಈ ಧರ್ಮಾಧಿಕಾರಿಗಳು, ನಾವು ಧರ್ಮದ ರಕ್ಷಣೆ ಮಾಡೋರು, ನಾವು ದೇವಸ್ಥಾನ ನಡೆಸೋರು ಅಂತ ಹೇಳ್ಕೊಳ್ಳೋರು ಹೆದರ್ಕೊಂಡಿದ್ದಾರೆ ತಾನೇ?
ಆ ನಂತರ ನೋಡಿ, ಒಬ್ಬ ರಾಜಕಾರಣಿಯಾಗಿ ಯಾರ ಪರವಾಗಿ ನಿಂತ್ಕೋಬೇಕು? ನೊಂದಂತವ್ರ ಪರವಾಗಿ ನಿಂತ್ಕೋಬೇಕು. ಅವ್ರ ಮೇಲೆ ಆ ಕುಟುಂಬ ಏನಿದೆ, ನೇತ್ರಾವತಿ ತೀರದ ಧರ್ಮೋದ್ಯಮಿ ಕುಟುಂಬ ಏನಿದೆ, ಸೌಜನ್ಯ ಅತ್ಯಾಚಾರ ಕೊಲೆಯ ಪ್ರಕರಣದ ಆರೋಪ ಏನಿದೆ, ಅವ್ರ ಮೇಲೆ ಸೌಜನ್ಯ ಪ್ರಕರಣದಿಷ್ಟೇ ಆರೋಪ ಇಲ್ಲ, ಆನೆ ಮಾವುತನ ಕೊಲೆಗೆ ಇದೆ, ಆನಂತರ ಪದ್ಮಲತಾ, ವೇದವಲ್ಲಿ, ಆನಂತರ ಅನನ್ಯ ಭಟ್, ಇನ್ನೂ ಅನೇಕ ಈ ಹೊರಗಡೆ ಜಗತ್ತಿಗೆ ಗೊತ್ತಾಗಲಾರದಂತ ಅನೇಕ ಕೊಲೆಗಳ ಆರೋಪ, ಅತ್ಯಾಚಾರದ ಆರೋಪ, ಭೂಕಬಳಿಕೆಯ ಆರೋಪ ಆ ಕುಟುಂಬದ ಮೇಲಿದೆ.
ಹೌದು. ಹ್ಮ್
ಅಂತವ್ರಿಗೆ ನಾವು ರಕ್ಷಣೆಗೆ ನಿಲ್ತೀವಿ ಅಂತ DK Shivakumar ಹೇಳಿದಾರೆ ಅಂತ ಹೇಳಿದ್ರೆ ಅದಕ್ಕೆ ಬಲವಾದ ಒಂದು ಕಾರಣ ಇದೆ.
ಹ್ಮ್ ಹ್ಮ್
ಏನು ಅಂತ ಹೇಳಿದ್ರೆ, DK Shivakumar ಬರೀ ರಾಜಕಾರಣಿ ಅಲ್ಲ, ರಾಜಕಾರಣಿಕ್ಕಿಂತ ಜಾಸ್ತಿ he's a business man, ಅವರೊಬ್ಬ ವ್ಯಾಪಾರಿ.
ಹ್ಮ್ ಹೌದೌದು.
ಆ ಏನು ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದಾರಲ್ಲ, ಈ ದುಡ್ಡನ್ನ ಪ್ರತಿ ವಾರ ವಾರ ಮೀಟರ್ ಬಡ್ಡಿ ದಂಧೆ ಮಾಡಿ ವಸೂಲಿ ಮಾಡ್ತಾ ಇದಾರಲ್ಲ ಗ್ರಾಮಾಭಿವೃದ್ಧಿ ಯೋಜನೆ ಹೆಸರಿನಲ್ಲಿ, ಅದರಲ್ಲಿ ಅತಿ ಹೆಚ್ಚು ದುಡ್ಡು ಇರುವುದೇ DK Shivakumar ಅವರದ್ದು.
ಹ್ಮ್ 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 ಹ್ಮ್
DK ಶಿವಕುಮಾರ್ದಿದೆ, ಇನ್ನೂ ಅನೇಕ ಪ್ರಭಾವಿ ರಾಜಕಾರಣಿಗಳದಿದೆ, ಆ ನಂತರ ಪ್ರಭಾವಿ ದೊಡ್ಡ ದೊಡ್ಡ ಅಧಿಕಾರಿಗಳದಿದೆ, IAS IPS ಲಾಬಿಗಳದ್ದಿದೆ ದುಡ್ಡು ಅದರಲ್ಲಿ.
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಈ ಏನು ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರುವಂತವ್ರದ್ದು ಇದೆ ದುಡ್ಡಿದೆ ಅದರಲ್ಲಿ.
ಹಾ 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 ಅಂದ್ರೆ ಬೇಲಿನೇ ಎದ್ದು ಹೊಲ ಮೇಯ್ತಾ ಇದೆ ಇಲ್ಲಿ.
ಈಗ ಏನಾಗಿದೆ, ಹೌದು. ಆಮೇಲೆ ಇದರಲ್ಲಿ ನೋಡಿ, ಒಂದು ರೀಸನ್ ನೋಡಿ, ಈಗ ಪ್ರತಿ ಹಳ್ಳಿಯಲ್ಲಿ ಕೂಡ ಜನ ಈಗ ದುಡ್ಡು ಕಟ್ಟೋದನ್ನ ನಿಲ್ಲಿಸ್ತಾ ಇದ್ದಾರೆ, ಕಟ್ತಾ ಇಲ್ಲ.
ಹ್ಮ್ ಹಾ
ನಿನ್ನೆನೂ ಕೂಡ ನನಗೊಂದು ವರದಿ ಸಿಕ್ಕಿದೆ, ಇದೇ SKD ಗ್ರಾಮಾಭಿವೃದ್ಧಿ ಯೋಜನೆಯೇ ಮಾಡಿದಂತಹ ಒಂದು ವರದಿ ನನಗೆ ಸಿಕ್ಕಿದೆ, ಬೇಕಿದ್ರೆ ನಿಮ್ಗೂ ಕೂಡ ಕಳ್ಸ್ಕೊಡ್ತೀನಿ.
ಹಾ ಹ್ಮ್ ಕಳ್ಸಿ.
ಅದರಲ್ಲಿ ಪ್ರತಿದಿನ 2 ಲಕ್ಷ ಕಂತು ಬಾಕಿ ಇದೆ ಬರೀ ಒಂದು ಹಳ್ಳಿಯಲ್ಲಿ.
ಹ್ಮ್
ಒಂದೊಂದು ಇದರಲ್ಲಿ ಕಂತು ಬಾಕಿ ಸಿಕ್ಕಾಪಟ್ಟೆ ಇದೆ, ಜನ ಕಟ್ತಾ ಇಲ್ಲ.
ಹ್ಮ್
ಹೀಗಾಗಿ ಏನ್ ಮಾಡ್ತಾ ಇದ್ದಾರೆ, ಇವ್ರಿಗೊಂದು ಕಂಡೀಷನ್ ಹಾಕಿದ್ದಾರೆ ನೋಡಿ, ನಮ್ಮ ಈ ಮೀಟರ್ ಬಡ್ಡಿ ದಂಧೆ ನಡೆದ್ರೆ ಮಾತ್ರ ನಿಮ್ ದುಡ್ಡು ನಾವು ವಾಪಸ್ ಕೊಡಕ್ಕಾಗತ್ತೆ,
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಿಮ್ಮ ದುಡ್ಡು ಬೇಕಂದ್ರೆ ನಮ್ಮ ರಕ್ಷಣೆಗೆ ನಿಂತ್ಕೊಳ್ಳಿ, this is the condition.
ಈಗ DK Shivakumar ನಿಂತ್ಕೊಳ್ಳೇಬೇಕಾಗಿದೆ ಅನ್ನೋ ತರ.
ನಿಂತ್ಕೊಳ್ಳೇಬೇಕು, ನಿಂತ್ಕೊಳ್ಳೇಬೇಕು ಅವ್ರು.
ಹಾ
ಇಲ್ಲ ಅಂತಂದ್ರೆ ಅವ್ರ ದುಡ್ಡು ಹೋಯ್ತು.
ಹ್ಮ್
ಸಾವಿರಾರು ಕೋಟಿ ರೂಪಾಯಿ ಹಾಕಿದಾರೆ ಅದರಲ್ಲಿ, ಬೇನಾಮಿ ಆಸ್ತಿ, ಬೇನಾಮಿ ದುಡ್ಡು, ಬೇನಾಮಿ ಕ್ಯಾಶ್, ಅಲ್ಲಿರೋದೆಲ್ಲ ಬ್ಲಾಕ್ ಮನಿನೇ.
ಹ್ಮ್ ಹ್ಮ್ ಅದೇನು ಇವ್ರೇನ್ ಎದೆ ಬಸಿದು ದುಡ್ದಿದ್ ದುಡ್ಡೆಲ್ಲ ಇದು ಜನರ ಹಣವನ್ನ ತಗೊಂಡೋಗೆಲ್ಲ ಹಾಕಿದ್ದಾರೆ.
ಏನು ಈ ಬ್ಯಾಂಕಿಂದು ನೋಡಿ, ಬರೀ 10%, 10 to 25%, 10ರಿಂದ 25% ಮಾತ್ರ ಬ್ಯಾಂಕಿನ ದುಡ್ಡು.
ಹ್ಮ್
ಉಳಿದಿದ್ದೆಲ್ಲ ಪ್ರಭಾವಿ ವ್ಯಕ್ತಿಗಳ ದುಡ್ಡೇ ಅದರಲ್ಲಿರೋದು.
ಹ್ಮ್
ಬಡ್ಡಿಗೋಸ್ಕರ ಬಿಟ್ಟಿದ್ದಾರೆ.
ಹ್ಮ್
ಗ್ರಾಮಾಭಿವೃದ್ಧಿ ಹೆಸರಿನಲ್ಲಿ ಮಾಡ್ತಾ ಇರುವಂತ ಅತಿ ದೊಡ್ಡ ಸ್ಕ್ಯಾಂಡಲ್ ಇದು.
ಹ್ಮ್
ಹಿಂಗಾಗಿ as a business man DK Shivakumar ಅವರು ಈ ಹೇಳಿಕೆಯನ್ನ ಕೊಡಲೇಬೇಕಾಗತ್ತೆ.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಅವ್ರ ದುಡ್ಡು ಮಂಗಮಾಯ.
ಹ್ಮ್.
ಅಂದ್ರೆ ಒಬ್ಬ ವ್ಯಕ್ತಿ ಪ್ರಾಣಕ್ಕಿಂತ ಇವ್ರ ಹಣನೇ ಮುಖ್ಯ ಆಗೋಗಿದೆ ಈಗ ಅವ್ರಿಗೆ, DK ಶಿವಕುಮಾರ್ಗೆ.
ಹಾಕಿರೋ ಅವ್ರಿಗೆ ಏನು ಇಲ್ರಿ, ಅವ್ರಿಗೆ DK Shivakumar ಒಬ್ರೇ ಅಲ್ಲ, ಇನ್ನೂ ಅನೇಕ ರಾಜಕಾರಣಿಗಳಿದ್ದಾರೆ. ಅವ್ರಿಗೆ ನೋಡಿ ಆ ಒಂದು ಹೆಣ್ಮಗಳ ನ್ಯಾಯ ಕೊಡಿಸ್ಬೇಕು ಅಂತ ಮಾತಾಡಕ್ಕೆ ಒಬ್ರು ರೆಡಿ ಇಲ್ಲ ಯಾವ ರಾಜಕಾರಣಿಗಳು.
ಹ್ಮ್
ವಿಶೇಷವಾಗಿ DK Shivakumar ಅವ್ರ ಬಗ್ಗೆ ನಾವು ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಒಕ್ಕಲಿಗ ರಾಜಕಾರಣ ಮಾತಾಡ್ತಾರ ಅವರು.
ಹ್ಮ್ ಒಕ್ಕಲಿಗರ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ.
ಅವರ ತಾಯಿ ನೋಡಿ ಹೋಗಿ ಕಣ್ಣೀರಿಡ್ತಾ ಇದ್ದಾರೆ, ಎಷ್ಟು ದುರಹಂಕಾರದಿಂದ ಮಾತಾಡ್ತಾರೆ DK Shivakumar.
ಏನ್ ಮಾತಾಡಿದ್ದಾರೆ ಸರ್?
ದುರಹಂಕಾರ ಅದು ಯಾಕ್ರಿ ಹೇಳ್ತೀರಿ, ಇದನ್ನ ತಗೊಂಡ್ ಬನ್ರಿ, ಕೋರ್ಟ್ ಆರ್ಡರ್ ಕಾಪಿ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಏನ್ ಇವರು DCM ಆಗಿ ಒಂದು 2 ವರ್ಷ ಆಯ್ತು ಆರ್ಡರ್ ಆಗಿ, ಒಂದ್ ಕೋರ್ಟ್ ಆರ್ಡರ್ ಗೊತ್ತಿಲ್ವಾ?
ಹ್ಮ್ ಹ್ಮ್
ಇಡೀ ರಾಜ್ಯ ಇದ್ರ ಬಗ್ಗೆ ಭುಗಿಲೆದ್ದಿದೆ, ನಿಗಿ ನಿಗಿ ಕೆಂಡಾಗಿದೆ.
ಹ್ಮ್ ಹ್ಮ್
ಕೋರ್ಟ್ ಆರ್ಡರ್ ಗೊತ್ತಿಲ್ವಾ ಇವ್ರಿಗೆ?
ಹ್ಮ್
5 ನಿಮಿಷದೊಳಗೆ ಕೋರ್ಟ್ ಆರ್ಡರ್ ತಂದು ಕೊಟ್ಟಿದೀವಿ ನಾವು ಅಂತಲ್ಲಿ. ನಮ್ಮವರು ಜಯಂತ್ ಅವರು ಅಲ್ಲೇ ಇದ್ರು, ಆ ಕೋರ್ಟ್ ಆರ್ಡರ್ ತಂದು ಕೊಟ್ಟಿದ್ದಾರೆ.
ಹ್ಮ್
ಅದನ್ನ ಸುಮ್ಮನೆ ಹಿಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅಕ್ವಿಟಲ್ ಕಮಿಟಿ ನನಗೆ ಗೊತ್ತಿದೆ, ಇವರು ಮಾಡಲ್ಲ.
ಹ್ಮ್ ಹ್ಮ್
ಜನ ದಂಗೆ ಏಳುವರೆಗೆ ಇವರು ಮಾಡಲ್ಲ. ಇವರು ನನಗ್ ಗೊತ್ತಿದ್ದ ಮಟ್ಟಿಗೆ ಇವರು CBI ಮೇಲೆ ಹಾಕಿದ್ದಾರೆ ಇದನ್ನ.
ಹ್ಮ್ ಹ್ಮ್ ಹ್ಮ್
ನಾವು ಮಾಡಿಲ್ಲ, ಈ ತನಿಖೆ ನಾವು ಮಾಡಿಲ್ಲ, CBIದವ್ರು ಮಾಡಿದ್ದಾರೆ.
ಈಗ ರಾಜ್ಯ ಸರ್ಕಾರಕ್ಕೆ ಹೇಳಿರೋದಲ್ವಾ ಕಮಿಟಿ ಮಾಡಿ ಅಂತ?
ಹಿಂಗಾಗಿ ರಾಜ್ಯ ಸರ್ಕಾರ ಕೇಳಿದೀಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕುವ, ನನಗೆ ಗೊತ್ತಿರೋ ಮಟ್ಟಿಗೆ ನನಗೆ ಬಂದಂತಹ ಮಾಹಿತಿಗೂ ಮೇರೆಗೆ ಇದು ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ. ಕೇಂದ್ರದವರು ರಾಜ್ಯ ಸರ್ಕಾರದ ಮೇಲೆ ಇಬ್ಬರದು ಅಷ್ಟೇ ಪಾತ್ರ ಇದೆ.
ಹ್ಮ್
CBIನು ಕೂಡ ಅವ್ರದ್ದು ಕೂಡ ಅಷ್ಟೇ ಪಾತ್ರ ಇದೆ.
ಅಂದ್ರೆ ಒಂದು ಸಾರಿ ಅವರು ತಮ್ಮ ಮನೆ ಹೆಣ್ಮಕ್ಳು ಆ ರೀತಿ ಬೀದಿ ಹೆಣ ಆಗಿದ್ರೆ ಅಂತ ಯೋಚನೆ ಮಾಡ್ಬಿಟ್ಟಿದ್ರೆ ಇಂತಹ ಧೂರ್ತ ವರ್ತನೆಯನ್ನ ಮಾಡ್ತಾ ಇರ್ಲಿಲ್ಲ ಇವರು.
ಬೀದಿ ಹೆಣ ಅಲ್ಲ, ಬರೀ ಅವ್ರ ಮನೆ ಹೆಣ್ಮಕ್ಳಿಗೆ ಬೈದ್ರೆ ಸುಮ್ನೆ ಕೂತ್ಕೊಳ್ತಾರ? ಹೆಣ ಆಗೋದು ದೂರ ಉಳಿತು, ನಾ ಆಗ್ಲಿ ಅಂತ ನಾವು ಬಯಸಲ್ಲ.
ಹಾ ಹಾ ಅಲ್ಲ, ಅಂದ್ರೆ ಎಲ್ರು ಹೆಣ್ಮಕ್ಳು ಅಂದ್ರೆ ಎಲ್ರು ಇವ್ರು ದೇಶವನ್ನ ರಾಜ್ಯವನ್ನ ಆಳ್ತಿದಾರೆ ಅಂದ್ರೆ ಒಬ್ಬ ಪ್ರಜೆನೂ ಸಹ ಇವ್ರ ಮಕ್ಳ ತರ ತಾನೆ.
ಹಾ, ಇವ್ ನೋಡಿ, ಇವ್ರ ಮನೆ ಹೆಣ್ಮಕ್ಳಿಗೆ ಏನಾದ್ರೂ ಆಗ್ಬಿಟ್ರೆ ಅಂದ್ಬಿಟ್ರೆ, ಯಾರಾದ್ರೂ ಒಂದು ಬರೀ ಗೇಲೆ ಮಾಡಿದ್ರೆ ಎದ್ದು ನಿಂತ್ಕೋತಾರೆ ಇವರು.
ಹಾ ಹಾ
ಅಲ್ಲಿ ಆ ಹೆಣ್ಮಗಳು ಹೆಣ ಆಗಿ ಬಿದ್ದಿದ್ದಾಳೆ. ಮತ್ತೆ ಇಡೀ ರಾಜ್ಯದ ಜನ ಜಾತಿ ಭೇದ ಮತ ಎಲ್ಲಾ ಮರೆತು ಒಂದಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್
ಇವರು ಸ್ವತಃ ಒಕ್ಕಲಿಗರಾಗಿ ಎಷ್ಟು ದುರಹಂಕಾರದಿಂದ ನಡ್ಕೊಂಡಿದ್ದಾರೆ. ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ನಿಮ್ ಮುಖಾಂತರ.
ಹ್ಮ್
ಬರೆದಿಟ್ಕೋಬೇಕು DC ಯಾರವರು, DCM ಆಗಿರುವಂತ DK Shivakumar ಅವರು CM
ಅಲ್ಲ, ಇವರು ಈ ಒಬ್ಬ ಒಕ್ಕಲಿಗ ಹೆಣ್ಮಗಳಿಗೆ ಒಂದು ನ್ಯಾಯ ಕೊಡ್ಸಕ್ಕೆ ಒಂದ್ ಕಮಿಟಿ ಮಾಡಕ್ಕೆ ಅರ್ಹತೆ ಇಲ್ದೇ ಇರೋರು ಇವ್ರು ಹೆಂಗೆ CM ಆಗೋ ಕನ್ಸ್ ಕಾಣ್ತಾರೆ?
ಯಾವ ಕಾರಣಕ್ಕೂ DK Shivakumar ಅವರು CM ಖಂಡಿತ ಆಗೋದಿಲ್ಲ. ಅವರು ಮರ್ತು ಬಿಡ್ಬೇಕದ್ನ. ನಾನ್ ಮೊನ್ನೆನೆ ಹೇಳಿದ್ದೇನೆ, ನೀವು ಇವತ್ತಿನ ಡೇಟು ಯಾವ ದಿನಾಂಕ ಅವರು ಹೇಳಿದ್ರಲ್ಲ ಹೋಗಿ ನಿಮ್ಮ ರಕ್ಷಣೆಗೆ ನಾನಿದ್ದೀನಿ ಅಂತೇಳಿ, ಆ ಸಮಯವನ್ನ ಆ ಡೇಟ್ ಅನ್ನ ಬರೆದಿಟ್ಕೊಳ್ಳಿ ಅವರು. DK Shivakumar ಅವರು CM ಖಂಡಿತ ಆಗೋದಿಲ್ಲ. CM ಆಗೋದು ದೂರ ಉಳಿತು, ಪಾತಾಳಕ್ಕೆ ಬೀಳ್ತಾರ ಅವರು ರಾಜಕೀಯದಲ್ಲಿ.
ಹ್ಮ್
ವೈಯಕ್ತಿಕ ಇದನ್ನ ಬರೆದಿಟ್ಕೊಳ್ಳಿ.
ಡಿಕೆ ಶಿವಕುಮಾರ್ ಅವರು ಇದನ್ನ ಬರೆದಿಟ್ಕೋಬೇಕು. ಯಾವ ಕಾರಣಕ್ಕೂ ಸಿಎಂ ಆಗ್ಲಿ ಅಥವಾ ರಾಜಕೀಯ ಏಳಿಗೆ ಮರ್ತು ಬಿಡ್ಬೇಕೀಗ ಅವರು.
ಹೌದು,
ಅವರ ರಾಜಕೀಯ ಜೀವನ ಸರ್ವನಾಶ ಆಯ್ತು.
ಒಕ್ಕಲಿಗರ ಅಧಿನಾಯಕ ಅಂತ ಹೇಳ್ಕೊಳ್ಳೋ ಇವರು ಈ ಇಂತ ಸಂದರ್ಭದಲ್ಲಿ ಹೆಣ್ಮಕ್ಳು ಕುಟುಂಬದವ್ರ ಮನೆಯವ್ರಿಗೇನು ಸಪೋರ್ಟೇ ಮಾಡಲ್ಲ.
ಅವ್ರು ಯಾವ ಸೀಮೆ ಅದಕ್ಕೆ ನಾಯಕ ಮೇಡಮ್ ಅವರು? ಯಾವ ಒಂದು ಹೆಣ್ಮಗಳು ನೋಡಿ, ರಾಜಕೀಯ ನಾಯಕ ಅಂತ ಹೇಳಿದ್ರೆ ಯಾರು ಅಸಹಾಯಕತೆಯಲ್ಲಿದ್ದಾರೆ ಅವ್ರ ಪರವಾಗಿ ನಿಂತ್ಕೋಬೇಕು. ಅವ್ರ ಪರವಾಗಿ ಮಾತಾಡಕ್ ಕೂಡ ರೆಡಿ ಇಲ್ಲ, ದುರಹಂಕಾರದಿಂದ ಮೌನ ದೂರ ತಳ್ತಾರ ಅವ್ರನ್ನ. ಇಲ್ಲಿ ಇವರು ವೇದಿಕೆಗೆ ಹೋಗಿ ಈ ಧರ್ಮೋದ್ಯಮಿಗಳ ಸಾವಿರಾರು ಕೋಟಿ ರೂಪಾಯಿ, ಒಂದು ವಾರಕ್ಕೆ 1000 ಕೋಟಿ ರೂಪಾಯಿಯನ್ನ ರಕ್ತ ಹೀರ್ದಂಗ್ ಹೀರುವಂತ ಈ ಕುಟುಂಬದ ಇವ್ರಿಗೆ ಹೇಳ್ತಾರೆ, ನಾವು ನಿಮ್ಮ ರಕ್ಷಣೆಗಿದ್ದೀವಿ ಅಂತ ಹೇಳಿ. ನಾಚಿಕೆ ಆಗ್ಬೇಕು ಅವ್ರಿಗೆ.
ಆಯ್ಕೆ ಮಾಡೋದು ಧರ್ಮೋದ್ಯಮಿನ ರಕ್ಷಣೆ ಮಾಡಕ್ಕೆ ಅಂತ ಅವ್ರು ಹೇಳ್ತಾ ಇದಾರೆ.
ಜನಕ್ಕೆ ಅರ್ಥ ಆಗ್ಬೇಕಿದು. ನೋಡಿ, ಇದರಲ್ಲಿ ಜನಗಳದ್ದು ಕೂಡ ಅಷ್ಟೇ ತಪ್ಪಿದೆ. ಪದೇ ಪದೇ ಅವ್ರನ್ನ ಒಂದ್ ಇಲೆಕ್ಷನ್ ಆದ್ಮೇಲೆ ಇಲೆಕ್ಷನ್ ಆದ್ಮೇಲೆ RC ಅವ್ರನ್ನ ದೊಡ್ಡ ಇದನ್ನಾಗಿ ಮಾಡಿರ್ತಾರಲ್ಲ, ಹಿಂಗಾಗಿ ಅವ್ರಿಗೆ
ಇವ್ರೇನು ಇರ್ತಾರಲ್ಲ ಅಲ್ಲಿ ಒಂದು ರಿಪಬ್ಲಿಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಜನ ಎದುರಿಸ್ತಾರೆ ಅವ್ರಿಗೆ, ಅವ್ರನ್ನ ಆಯ್ಕೆ ಮಾಡ್ಬೇಕನ್ನೋ ವಾತಾವರಣ ಸೃಷ್ಟಿಸಿರ್ತಾರೆ.
ಹೌದು,
ಹೌದಲ್ಲ?
ಈಗ ಜನಗಳು ದಂಗೆ ಏಳುವಂತ ಪರಿಸ್ಥಿತಿ ಇದೆ. ಡಿಕೆ ಶಿವಕುಮಾರ್ ಮುಗಿದೋಯ್ತು, ಈಗ ಅವರ ರಾಜಕೀಯ ಮುಗಿದ ಅಧ್ಯಾಯ.
ಈಗ ಅವ್ರ ತಮ್ಮನಿಗೆ ಜನ ಹೇಗೆ ನೀವು ನಮ್ಮ ಪರವಾಗಿಲ್ಲ ಅಂದ್ರೆ ನೀವು ಹೋಗಿ ಅಂತ ಮನೆ ಕಳ್ಸಿದ್ರು.
ಮೇಡಮ್, ಇನ್ನೂ ಒಂದು ಇದರದ್ದು ವಿಶೇಷತೆ ನಿಮ್ಗೆ ಹೇಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಇದುವರೆಗೆ ಸೌಜನ್ಯ ಪ್ರಕರಣದಲ್ಲಿ ಆ ಧರ್ಮೋದ್ಯಮಿ ಕುಟುಂಬದ ಪರವಾಗಿ ನಿಂತಹ ಯಾವ ರಾಜಕಾರಣಿ ಕೂಡ ಏಳಿಗೆಯನ್ನ ಕಂಡಿಲ್ಲ. ಆಗಿನ ಸಂದರ್ಭದಲ್ಲಿ ಡಿ.ವಿ. ಸದಾನಂದ ಗೌಡ್ರಿದ್ರು, ವೈಯಕ್ತಿಕವಾಗಿ ಪಾತಾಳಕ್ ಬಿದ್ರು.
ಪಾತಾಳಕ್ ಬಿದ್ರು.
ಆರ್ ಅಶೋಕ್ ಸಿಎಂ ಆಗ್ತೀನಿ ಅದನ್ನ ಆಗ್ತೀನಿ ಅಂತ ನೋಡಿದ್ರು, ಕಷ್ಟ ಬಿದ್ದು ಇನ್ನೇನೇನೋ ಆಗಿ ಈಗ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಮುಂದೆ ಅವರು ಕೂಡ ಏನೂ ಆಗುದಿಲ್ಲ, ಯಾಕಂದ್ರೆ he was the ಈ ಹೋಮ್ ಮಿನಿಸ್ಟರ್ ಅವಾಗ. ಇವರ ಬೆಂಬಲಕ್ಕೆ ನಿಂತಹ ರೇವಣ್ಣ ಅವರ ಇಡೀ ಫ್ಯಾಮಿಲಿ ಏನಾಯ್ತು ನಿಮ್ಗೆ ಗೊತ್ತಿದೆ. ಆನಂತರ
ಬಡವರ ಕಣ್ಣೀರು ಇವ್ರನ್ನ ಪಾತಾಳ ಕರ್ಕೊಂಡು ಹೋಗ್ತಾ ಇದೆ
100%. ಈಗ ನೆಕ್ಸ್ಟ್ ಅವ್ರ ಪರವಾಗಿ ಸೆಲೆಬ್ರಿಟಿಗಳು ಹೋದ್ರು, ಪಾತಾಳಕ್ಕೆ ಜೈಲಿಗೆ ಹೋಗಿ ಬಂದ್ರು. ನಮ್ಗ ಅವ್ರು ಯಾರ ಮೇಲೇನು ವೈಯಕ್ತಿಕ ದ್ವೇಷ ಇಲ್ಲ, ಆದ್ರೆ ಅವರ ಪರವಾಗಿ ಯಾರ್ಯಾರು ಮಾತಾಡಿದ್ದಾರೆ, ಯಾರು ನಿಂತಿದ್ದಾರೆ. BS ಯಡಿಯೂರಪ್ಪನವರು ನನ್ನ ರಾಜಕೀಯ ಗುರುಗಳು, ಆದ್ರೆ ಅವರ ಪರವಾಗಿ ನಿಂತ್ಕೋಬಾರ್ದಾಗಿತ್ತು. ಅದೇ ವಿಚಾರದಲ್ಲಿನೇ ಅವರು ಕೂಡ ನೆನೆಗುದಿಗೆ ಬಿದ್ದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಹೋಗಬೇಡಿ ಹೋಗಬೇಡಿ ಅಂತ ಹೇಳಿದ್ರು ಕೂಡ ಅಲ್ಲಿ ಹೋಗಿ ಬಂದ್ರು. ಹೋಗಿದ ತಕ್ಷಣನೇ ಏನಾಯ್ತು, 3-4 ದಿನಕ್ಕೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಯ್ತು, ಮೂಡ ಹಗರಣ ಸ್ಟಾರ್ಟ್ ಆಯ್ತು. ಆದ್ರೆ ಈ ಸುಗ್ರೀವಾಜ್ಞೆ ತರೆಯುವುದರಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದ್ರು. ಸೌಜನ್ಯ ಈ ಹೋರಾಟದ ಪರವಾಗಿ ನಿಂತ್ಕೊಂಡಿದ್ದಕ್ಕೆ ಮತ್ತೆ ಒನ್ಸ್ ಅಗೇನ್ ರಿಕವರ್ ಆದ್ರು. ಒಂದು ಹೇಳಿಕೆ ಇದೆ ರಾಜಕೀಯ ವಲಯದಲ್ಲಿ, ಏನ್ ಗೊತ್ತಾ, ಒಂದು ನಂಬಿಕೆ ಇದೆ, ಯಾರು ಮುಜರಾಯಿ ಇಲಾಖೆಯ ಸಚಿವರಾಗ್ತಾರೆ ಅವರು ನೆಕ್ಸ್ಟ್ ಇಲೆಕ್ಷನ್ ಅಲ್ಲಿ ಗೆಲ್ಲುವುದಿಲ್ಲ ಅಂತ ಹೇಳಿ. ಅದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ಪ್ರತಿ ವರ್ಷ ಇವರು ಮುಜರಾಯಿ ಇಲಾಖೆಯ ಸಚಿವರಿಗೆ ದುಡ್ಡು ಕೊಟ್ಟು ಆ ದೇವಸ್ಥಾನವನ್ನ ಈ ಧರ್ಮೋದ್ಯಮಿಗಳ ಕೈಯಲ್ಲಿನೇ ರಿನ್ಯೂವಲ್ ಮಾಡ್ತಾ ಬರ್ತಾರೆ.
ಯಾರು ಮಂಜುನಾಥ ಸ್ವಾಮಿಯ ದುಡ್ಡನ್ನ ತಿಂತಾರಲ್ಲ ಅವ್ರು ಖಂಡಿತ ಏಳಿಗೆ ಆಗೋದಿಲ್ಲ.
ಅಂದ್ರೆ ನೀವ್ ಹೇಳಿದ ಅರ್ಥ ಆಗಿಲ್ಲ, ಸರ್ಕಾರ ದುಡ್ಡು ಧರ್ಮೋದ್ಯಮಿಗಳ ಕೈಲಿ ಕೊಟ್ಟು ರಿನ್ಯೂವಲ್ ಮಾಡ್ಸೋದಾ?
ಹೌದು.
ಅಂದ್ರೆ ಇವು ಧರ್ಮೋದ್ಯಮಿಗಳು ರಿನ್ಯೂವಲ್ ಮಾಡಲ್ಲ ದೇವಸ್ಥಾನವನ್ನ.
ನೋಡಿ, ಆ ದೇವಸ್ಥಾನದಿಂತಲೇ ಏನ್ ಗೊತ್ತಾ, ಒಂದ್ ಆಗ್ಬೇಕಾಗಿರೋದು ಅಕೌಂಟೆಬಿಲಿಟಿ. ಮುಜರಾಯಿ ಇಲಾಖೆ ಅದು ಹಿಂದೂ ದೇವಸ್ಥಾನ ಅಂದ ಮೇಲೆ ಮುಜರಾಯಿ ಇಲಾಖೆಗೆ ಅದರ ಅಕೌಂಟೆಬಿಲಿಟಿ ತಗೋಬೇಕು. ಪ್ರತಿ ವರ್ಷ ಎಷ್ಟು ದುಡ್ಡು ಬರ್ತದೆ, ಅದನ್ನ ಯಾವ ರೀತಿ ಖರ್ಚು ಮಾಡ್ತಾ ಇದ್ದೀರಿ. ಇಲ್ಲಿ ದೇವಸ್ಥಾನ ಹ್ಯಾಂಡ್ ಓವರ್ ಮಾಡ್ಬೇಕು ಆಗ್ಬೇಕು ಅಂತ ನಾವ್ ಹೇಳ್ತಾ ಇಲ್ಲ. ಬಟ್ ಜಸ್ಟ್ ಅಕೌಂಟೆಬಿಲಿಟಿ ಎಷ್ಟು ನೋಡಿ, ಒಂದು ಯಾವುದೇ ಒಂದು ದೇವಸ್ಥಾನಕ್ಕೆ 10 ರೂಪಾಯಿ ಬಂದ್ರು ಕೂಡ
ಆಗ್ಬೇಕು. ಯಾಕಂದ್ರೆ ಅದು ಏನು ಹಿಂದೂ ಧರ್ಮದ ದೇವಸ್ಥಾನ ಅಂದ್ರೆ ಇವ್ರ ಫ್ಯಾಮಿಲಿ ಟ್ರಸ್ಟ್ ಹೆಂಗಾಗತ್ತದು
ನೋಡಿ. ಅದನ್ನ ನಾವು ಹೇಳಿದ್ರೆ ಏನ್ ಮಾಡ್ಬಿಡ್ತಾರೆ ಗೊತ್ತಾ, ನಮ್ಮ ಮೇಲೆ ಹೋ ಅಂತ ಹೇಳ್ತಾರೆ. ನಮಗೆ ನ್ಯಾಯ ಸಿಗ್ಬೇಕು, ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಇಷ್ಟೇ. ಆದ್ರೆ ಇವ್ರ ಏನ್ ಮಾಡ್ತಾ ಇದಾರೆ, ನಾವು ಮಾತಾಡ್ಬಿಟ್ರೆ ಓ ಇವ್ರು ಕಮ್ಯುನಿಸ್ಟ್ರು ಹಂಗೆ ಹಿಂಗೆ ಅಂತ. ದೇವಸ್ಥಾನದ ಬಗ್ಗೆ ನಾವು ತಲೆನೇ ಕೆಡ್ಸ್ಕೊಂಡಿಲ್ಲ ಇಲ್ಲಿವರೆಗೆ.
ಅದು ನಿಧಾನವಾಗಿ ಮಂಜುನಾಥನೇ ಬಗೆಹರಿಸ್ತಾನೆ ಅಂತ
ಮಂಜುನಾಥನೇ ಬಗೆಹರಿಸ್ತಾನೆ ಅನ್ಕೊಳ್ಳೋಣ. ಆದ್ರೆ ಇಲ್ಲಿ ಅದೊಂದು ಪ್ರತೀತಿ ಇದೆಯಲ್ಲ, ಯಾಕೆ ಮುಜರಾಯಿ ಇಲಾಖೆ ಸಚಿವರಾದಂತವ್ರು ಯಾಕೆ ಆರ್ಸ್ ಬರುದಿಲ್ಲ ಅಂತ ಹೇಳಿದ್ರೆ, ಇವರ ಕೃಪಾ ಕಟಾಕ್ಷದಿಂದ ಇವರಿಂತ ದುಡ್ಡು ತಿಂದಿರ್ತಾರಲ್ಲ, ಹಿಂಗಾಗಿ ಪ್ರತಿ ಸಾರಿ ಕೂಡ ಅವ್ರು ಸೋಲ್ತಾ ಇದ್ದಾರೆ.
ಈಗ ಶ್ರೀನಿವಾಸ್ ಪೂಜಾರಿ ಹೋಗಿದ್ದ ಅದಕ್ಕೆ ಅಂತೀರಾ?
ನೋಡಿ, ಇವ್ರದ್ದು ಇನ್ನೊಂದು <laughs> ನಿಮಗೆ ಹೇಳ್ತಾ ಇದ್ದೀನಿ, DK Shivakumar ಅವರ ತಮ್ಮ ಸೋಲುವಂತ ಪರಿಸ್ಥಿತಿನೇ ಇದ್ದಿದ್ದಿಲ್ಲ. DK Suresh ಯಾಕೆ ಸೋತ್ರು? ಪೂರ್ತಿಯಾಗಿ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡ್ ಬಿಟ್ಟಿದ್ದಾರೆ, ಹಿಂಗಾಗಿ ಸೋತ್ರು ಅವರು. ಆ ನಂತರ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರು ನೀವು ಕೇಳಬಹುದು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರು ಗೆದ್ರಲ್ಲ ಅಂತ ಹೇಳಿ. ಕೋಟಾ ಶ್ರೀನಿವಾಸ್ ಪೂಜಾರಿ ದುಡ್ಡು ತಗೊಳ್ಳಿಲ್ಲ, ಅವ್ರ ಪರವಾಗಿ ಇನ್ನೊಬ್ಬ ವ್ಯಕ್ತಿ ದುಡ್ಡು ತಗೋತಾ ಇದ್ರು, ಅವರು ರಾಜಕೀಯ ಪಾತಾಳಕ್ಕೆ ಸೇರಿದ್ರು ಅವರು. ಆ ನಂತರ ಶಶಿಕಲಾ ಜೊಲ್ಲೆ, ಶಶಿಕಲಾ ಜೊಲ್ಲೆ ಪರವಾಗಿ ಇನ್ನೊಬ್ರು ತಗೊಳ್ತಾ ಇದ್ರು, ಅವರು ನೆಕ್ಸ್ಟ್ ಇಲೆಕ್ಷನ್ ಅಲ್ಲಿ ಸೋತ್ರು, MP election ಅಲ್ಲಿ ಸೋತ್ ಸುಣ್ಣ ಆದ್ರು ಅವರು. ಇದಕ್ಕೆ ಏನಂತ ಹೇಳಿದ್ರೆ, ನನಗ್ ಅವ್ರು ಯಾರ ಮೇಲೇನೂ ನಮಗ್ ವೈಯಕ್ತಿಕ ದ್ವೇಷ ಇಲ್ಲ. ಆದ್ರೆ ಮಂಜುನಾಥ ಸ್ವಾಮಿಯ ದುಡ್ಡನ್ನ ತಗೊಂಡವರು, ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನ ಹಾಳು ಮಾಡಕ್ ನೋಡಿದವರು ಯಾರು ಉದ್ಧಾರ ಆಗುದಿಲ್ಲ. ಆ ಪರಿಸ್ಥಿತಿ DK Shivakumar ಅವ್ರಿಗೆ ಖಂಡಿತ ಬರುತ್ತೆ.
ಅವರು ಪ್ರಮಾಣ ಅಂದ್ರೆ ಎದುರಲ್ಲಿ ಜನ.
ಮೊನ್ನೆ ಆಗಿದ್ದೇನು ಗೊತ್ತಾ ನೋಡಿ, ಆಣೆ ಪ್ರಮಾಣ ಮೊನ್ನೆ ಇವರು ಇವ್ರಿಗೆ ಪುಸಲಾಯಿಸ್ಬಿಟ್ರು, ಯಾರಿಗೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ. ನೀವ್ ಹೇಳ್ಬಿಡಿ ಅಂತ ಹೇಳಿ, ಯಾರು ಇದೇ ಧರ್ಮೋದ್ಯಮಿಗಳ ತಮ್ಮನೆ, ನೀವು ಆಣೆ ಪ್ರಮಾಣ ಮಾಡ್ಬಿಡಿ ಅಂದ್ರೆ ಇದಕ್ಕೆ ಇವ್ರಿಗೊಂದು ಪ್ರಚಾರ ಸಿಗಬೇಕು ಅಂತ ಹೇಳಿ. ಆದ್ರೆ ಉಲ್ಟಾ ಆಯ್ತದು ಪೂರ್ತಿ. ಇಲ್ಲಿ ನಾನು I have lot of respect for Lakshmi Hebbalkar madam ಬಗ್ಗೆ.
ಅಲ್ಲ, ಮೊನ್ನೆ ಅವ್ರಿಗೂ ಆಕ್ಸಿಡೆಂಟ್ ಆಯ್ತಲ್ಲ,
ಅದು ಅರ್ಥ ಮಾಡ್ಕೋಬೇಕು ಅವರು. ಅದನ್ನ DK Shivakumar ಅವ್ರಿಗೂ ಕೂಡ ನೋಡಿ, ನಾಳೆ ಚಕ್ರ ಬಂದೇ ಬರ್ತದೆ.
ಬಂದೇ ಬರ್ತದೆ, ಅವರಿಗೂ ತಿರುಗ್ತದೆ.
ಹಾ.
ಯಾಕಂತ ಹೇಳಿದ್ರೆ ಇಲ್ಲಿ ಸೌಜನ್ಯ ಅನ್ನೋದು ಒಂದು ದೊಡ್ಡ ಶಕ್ತಿಯಾಗಿದೆ ಇಲ್ಲಿ.
ಹ್ಮ್
ಯಾಕಂತ ಹೇಳಿದ್ರೆ ಒಂದು ಅತ್ಯಾಚಾರದಲ್ಲಿ ಪಾಪ ಆ ಹುಡುಗಿ ಉಂಡಂತಹ ನೋವು ಬಹುಶಃ ಯಾರು ಕೂಡ ಉಂಡಿರ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ನಿರ್ಭಯ ಪ್ರಕರಣಕ್ಕಿಂತನೂ ಕ್ರೂರವಾದಂತಹ ಹತ್ಯೆ ಅದು.
ಹೌದು.
ಅಂತದ್ರಲ್ಲಿ ಇವರು ಹೋಗಿ ನೇರವಾಗಿ ನಾವು ನಿಮ್ಮ ರಕ್ಷಣೆಗೆ ನಿಂತಿದ್ದೇವೆ,
ಹ್ಮ್
ಇದನ್ನು ಯಾರು ಕೂಡ ಸಹಿಸ್ಕೊಳಕ್ ತಯಾರಿಲ್ಲ.
ಹ್ಮ್
ಅದಕ್ಕಾಗಿ ನಿನ್ನೆಯಿಂದ ನಾವು ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದೀವಿ.
ಹ್ಮ್
ಪ್ರಭಾವಿ ಅತ್ಯಾಚಾರಿಗಳ ಪರವಾಗಿ ಪ್ರಭಾವಿ ಸಚಿವರು ನಿಂದಿರ್ತಾರ ಅಂತ ಹೇಳಿದ್ರೆ ಸೌಜನ್ಯಳ ಪರವಾಗಿ ಕೋಟಿ ಕನ್ನಡಿಗರು ಇದ್ದಾರೆ ಅಂತ ಹೇಳಿ ಸ್ಟಿಕ್ಕರ್ ಅಭಿಯಾನವನ್ನ ಪ್ರಾರಂಭ ಮಾಡಿದೀವಿ.
ಹ್ಮ್ ಹ್ಮ್
ದಯವಿಟ್ಟು ಎಲ್ಲರೂ ಕೂಡ ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯಳ ಜೊತೆಗೆ ನಾವು ಇದ್ದೇವೆ, ಮನೆ ಮನದಲ್ಲಿ ಸೌಜನ್ಯ ಅಂತ ಹೇಳಿ ಸ್ಟಿಕ್ಕರ್ ಗಳನ್ನ ನಾವು ಮಾಡಿ ಎಲ್ಲರಿಗೂ ಕೂಡ ಕೊಡ್ತಾ ಇದೀವಿ. ಅದನ್ನ ಸ್ಟಿಕ್ಕರ್ ಮಾಡಿ ನಿಮ್ ನಿಮ್ಮ ವಾಹನದ ಹಿಂದೆ ಇರಬಹುದು ಅಥವಾ ಮನೆಯ ಬಾಗಿಲ ಮುಂದೆ ಇರಬಹುದು, ಅದನ್ನ ಅಂಟಿಸ್ಕೊಳ್ಳಿ ಅಂತ ನಾವು ಹೇಳ್ತಾ ಇದೀವಿ.
ಅಲ್ಲ, ಈ DK Shivakumar ಅವ್ರಿಗೆ ಏನು ಒಂದು ನಮ್ಮ ಹೈಕಮಾಂಡ್ ಒಂದು ರೂಲ್ಸ್ ಹೇಳ್ತಾ ಇದೆ, ನಾನು ನಡ್ಕೋತೀನಿ, ಯಾವ ಒಂದು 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 ಸಣ್ಣ ರೆಸ್ಪೆಕ್ಟ್ ಇಡೀ ಈಗ DK Shivakumar ಇರ್ಬೋದು, ಸಿದ್ದರಾಮಯ್ಯ ಅವ್ರು ಇರ್ಬೋದು, ಈಗ ರಾಹುಲ್ ಗಾಂಧಿ ಹೇಳ್ತಾರೆ ಅವರೇ ನಿರ್ಭಯ ಪ್ರಕರಣದಲ್ಲಿ ಸಾಕಷ್ಟು ಸಹಾಯ ಮಾಡಿ ನ್ಯಾಯ ಕೊಡ್ಸಿದ್ರು. ಇವತ್ತು ಇವ್ರು ಅವ್ರನ್ನ ಫಾಲೋ ಮಾಡ್ಬೇಕಾಗಿತ್ತು, ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕಾಗಿತ್ತು. ಆದ್ರೆ ಇವರೆಲ್ಲ ಹೇಗೆ ಪಕ್ಷವನ್ನು ಮೀರಿ ತುಂಬಾ ತುಂಬಾ ಬೆಳೆದ್ ನಿಂತ್ಬಿಟ್ಟಿದ್ದಾರೆ ಅತ್ಯಾಚಾರಗಳ ಪರವಾಗಿ ಕೆಲಸ ಮಾಡ್ಬೇಕು ಅಂತ.
ನೋಡಿ, ಇವರು ರಾಹುಲ್ ಗಾಂಧಿ ನ್ಯಾಯ ಯಾತ್ರೆ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು, ಹೌದಾ?
ಹೌದು
ಆ ನ್ಯಾಯ ಯಾತ್ರೆ ಮಾಡ್ತೀನಿ, ನೊಂದವರಿಗೆ ನಾನು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ರು.
ಹೌದು.
ಆಕ್ಚುಲಿ ಈ ವಿಷಯದಲ್ಲಿ ಗಟ್ಟಿಯಾಗಿ ನಿಂತ್ಕೋಬೇಕಾಗಿತ್ತು DK ಶಿವಕುಮಾರ್ಗೆ. ಈ ತಕ್ಷಣನೇ ಕಿವಿ ಹಿಂಡ್ ಹೇಳ್ಬೇಕಾಗಿತ್ತು ಅವರು, ನೀನು ಹೋಗ್ಬಾರ್ದಾಗಿತ್ತು, ಹೋಗ್ಬೇಡ, ಅವ್ರ ಇದಕ್ ನಿಂತ್ಕೋಬೇಡ ಅಂತ ಹೇಳಿ.
ಹೌದು,
ಆದ್ರೆ ಇಲ್ಲಿ ಏನಂತ ಹೇಳಿದ್ರೆ ಸಾಕಷ್ಟು ಒಳ ಹೊಂದಾಣಿಕೆಗಳು ಇದೆ.
ಹ್ಮ್
ಈ ಧರ್ಮೋದ್ಯಮಿಗಳನ್ನ ರಕ್ಷಣೆ ಮಾಡೋದ್ರ ಸಲುವಾಗಿ ಎರಡೂ ಪಕ್ಷದವರು ಒಂದಾಗ್ಬಿಟ್ಟಿದ್ದಾರೆ. ಎರಡು ಅಲ್ಲ, ಮೂರು ಪಕ್ಷದವರು, ಎಲ್ಲಾ ಪಕ್ಷದವರು ಒಂದಾಗ್ಬಿಟ್ಟಿದ್ದಾರೆ.
ಇದುವರೆಗೂ ಕುಮಾರಸ್ವಾಮಿ ಅವರು ಇದ್ರ ಬಗ್ಗೆ ವಿರೋಧ ಮಾಡಿಲ್ಲ, ಹ್ಮ್ ಹ್ಮ್ ಹ್ಮ್
ಮಾಡಿಲ್ಲ, ಮಾತಾಡಿಲ್ಲ, ಮಾತಾಡೋದೂ ಇಲ್ಲ. ಯಾಕಂದ್ರೆ ಎಲ್ಲರದು ಬಂಡವಾಳ ಇದೆ ಅದರಲ್ಲಿ.
ಹ್ಮ್ ಹ್ಮ್
ಅವ್ರ ಹತ್ರ ಎಲ್ಲರ ಬಂಡವಾಳನೂ ಇದೆ, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳ ಬಂಡವಾಳ ಇದೆ.
ಹ್ಮ್
ಮೀಟರ್ ಬಡ್ಡಿಗೆ ಎಲ್ಲರೂ ದುಡ್ಡು ಇಟ್ಟಿದ್ದಾರೆ ಅಲ್ಲಿ.
ಹ್ಮ್
ಈಗ ಎಲ್ಲಾ ಕಡೆನೂ ಕೂಡ ಜನ ಈ ಸೌಜನ್ಯ ವಿಷಯದಲ್ಲಿ ಮೀಟರ್ ಬಡ್ಡಿ ಕಟ್ಟೋದನ್ನ ನಿಂದಿಸ್ತಾ ಇದ್ದಾರೆ ಜನಸಾಮಾನ್ಯರು.
ಹ್ಮ್
ಎಲ್ಲರಿಗೂ ಆತಂಕ ಶುರು ಆಗಿದೆ. ಹಿಂಗಾಗಿ ಪ್ರಭಾವಿಗಳು, VIPಗಳು ಒಂದ್ ಸೈಡ್ ಆಗ್ತಾ ಇದ್ರೆ ಜನಸಾಮಾನ್ಯರು ಸೌಜನ್ಯ ಪರವಾಗಿ ಒಂದ್ ಸೈಡ್ ಆಗ್ತಾ ಇದ್ದಾರೆ.
ಹ್ಮ್
ಸೊ
ಈಗ ಈ ಮೀಟರ್ ಬಡ್ಡಿ ಕಲೆಕ್ಟ್ ಮಾಡಬಾರ್ದು ಅಂತ ಸರ್ಕಾರ ಒಂದ್ ಕಡೆ ಕಾನೂನ್ ಮಾಡುತ್ತೆ, ಮತ್ತೊಂದ್ ಕಡೆ ಅವ್ರ ಜೊತೆನೆ ಹೋಗಿ ನಿಂತ್ಕೊಂಡು ನಿಮ್ಮನ್ನ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಕೊಂತಾರೆ.
ಹಾ, ಹೌದು.
ಅಂದ್ರೆ ಈ ಸರ್ಕಾರನು ಈಗ ಏನು ಸರ್ಕಾರ ನಡೆಸ್ತಿರುವಂತಹ CM ಆಗ್ಲಿ DCM ಆಗ್ಲಿ, ಇವ್ರನ್ನ ನಂಬಿ ನೀವು ಇವಾಗ ಇವರು ಸಮಿತಿ ಮಾಡ್ತಾರ ಮಾಡಲ್ಲ ಅಂದ್ರೆ ನಿಮ್ಮ ನೆಕ್ಸ್ಟ್ ನಡೆ ಏನು?
ಹ್ಮ್ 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 ಇಲ್ಲಿದೆಯಾ?
ಅಲ್ಲ, ನಮ್ಮ ನೋಡಿ ನಾವು ಜನಜಾಗೃತಿಯನ್ನ ನಾವು ಮಾಡ್ತಾನೆ ಇರ್ತೀವಿ.
ಹ್ಮ್
ನಾವು ಯಾವ ಕಾರಣಕ್ಕೂ ನಿಲ್ಸಲ್ಲ. ಕಾನೂನು ಹೋರಾಟವನ್ನು ಕೂಡ ನಮಗೆ ನಾವು ನಡೆಸ್ತಾನೆ ಬಂದಿದೀವಿ. ಇನ್ ಮುಂದನು ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಬರ್ತದೆ. ಯಾಕಂದ್ರೆ ಒಂದು ನಂಬಿಕೆ ಅಂತ ಅಂತ ಇರ್ಬೇಕಲ್ಲ.
ಹ್ಮ್
ನಾವು ನಂಬಿಕೆ ಇಲ್ಲದೆ ನಾವು ಏನು ಕೆಲಸ ಮಾಡಕ್ಕಾಗಲ್ಲ. ಎಲ್ಲೋ ಒಂದ್ ಕಡೆ ಒಂದು ಆಶಾ ಕಿರಣ ಇದೆ, ಒಂದು ನಂಬಿಕೆ ಇದೆ, ಒಂದು ಜಯ ಸಿಗುತ್ತೆ ಅಂತ ಹೇಳಿ ಅದರ ಆಧಾರದ ಮೇಲೆ ನಾವು ಹೋಗ್ತಾ ಇದೀವಿ.
ಹ್ಮ್.
ನಾವೆಲ್ಲೂ ಕೂಡ ಹೊಡೀರಿ ಬಡೀರಿ ಕಡೀರಿ ಅಂತ ನಾವು ಮಾತು ಹೇಳ್ತಾ ಇಲ್ಲ.
ಈಗ ಅವರು ಎಲ್ಲ ನೀವು ಏನೇನ್ ಹೇಳ್ತಿದ್ದೀರಾ, ಅವರು ಶಿಕ್ಷಣವನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ, ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಇವ್ರಿಗೆ ನಾವೆಲ್ಲರೂ ಬೆಂಬಲಿಸ್ಬೇಕು ಅಂತ ಮಾತನ್ನ ಹೇಳ್ತಾ, ಅಂದ್ರೆ ನೀವು ಹೇಳಿದ್ರು ಟೋಟಲ್ ಇವರು ಉದ್ಯಮಿಯಾಗಿ ನೋಡ್ತಾ ಇದ್ದಾರೆ. ಒಬ್ಬ ಜನಸೇವಕನಾಗಿ ಯೋಚನೆ ಮಾಡಿದ್ರೆ, ನೋಡಿದ್ರೆ, ಮುಂದೆ ಒಬ್ಬ ಸ್ಟೇಟ್ಸ್ ಮನ್ ಆಗ್ಬೇಕು ಅಂತ ಯೋಚನೆ ಮಾಡಿದ್ರೆ ಈ ರೀತಿ ಒಂದು ಮಾತುಗಳನ್ನ ಆಡ್ತಿರ್ಲಿಲ್ಲ ಅಂತ ಕಾಣ್ತದೆ.
ಈಗ ಸಮಾಜ ಸೇವೆ ಮಾಡ್ತೀನಿ ಅಂತ ಹೇಳಿದ್ರೆ ಕೊಲೆ ಮಾಡೋದಕ್ಕೆ, ಅತ್ಯಾಚಾರ ಮಾಡೋದಕ್ಕೆ ಲೈಸೆನ್ಸ್ ಅದು.
ಹ್ಮ್
ಆನಂತರ ಇವ್ರು ಸಮಾಜ ಸೇವೆ ಎಲ್ಲಿ ಮಾಡಿದ್ದಾರೆ? ಮೊನ್ನೆನೂ ಕೂಡ ಒಂದು ನಾವು ಇದನ್ನ ಹೊರಗಡೆ ಬಿಟ್ಟಿದೀವಿ. ಅದ್ರ ಬಗ್ಗೆ ಇನ್ನೂ ವಿವರಣೆ ನಾನು ವಿಶ್ಲೇಷಣೆ ಕೊಡಬೇಕಾಗಿತ್ತು.
ಹ್ಮ್
ಏನಂತ ಹೇಳಿದ್ರೆ, ಮಧ್ಯವರ್ಜನ ಶಿಬಿರ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಆ ಮದ್ಯವರ್ಜನ ಶಿಬಿರಕ್ಕೆ ದುಡ್ಡು ಎಲ್ಲ ಸಿಕ್ಕಿದ್ದು ಈ ಮದ್ಯಪಾನ ಸಂಯಮ ಮಂಡಳಿಯಿಂದನೇ ದುಡ್ಡು ಸಿಕ್ಕಿದ್ದು ಇವರಿಗೆ.
ಹ್ಮ್
ಅಲ್ಲಿಂದ ದುಡ್ಡು ಎತ್ತಾ ಇದ್ದಾರೆ.
ಹ್ಮ್ ಹ್ಮ್
ಒಂದೊಂದು ವರ್ಷಕ್ಕೆ ಎಷ್ಟು ಲಕ್ಷ ದುಡ್ಡು ಎತ್ತಿದ್ದಾರೆ ಅಂತ ಕೂಡ RTI ನಮ್ಗೆ ಸಿಕ್ಕಿದೆ. ಜಯಂತ್ ಟಿ ಅವರು ಅದು RTI ಹಾಕಿದ್ದಾರೆ, ಅದು ಸಿಕ್ಕಿದೆ.
ಹ್ಮ್
ಇದು ಎಲ್ಲಾ ದುಡ್ಡು ಸರ್ಕಾರದ ದುಡ್ಡು, ಇವ್ರದ್ದು 1 ರೂಪಾಯಿ ಇಲ್ಲ, ಇವ್ರದ್ದು ಬರೀ ಹೆಸರು ಮಾತ್ರ.
ಹ್ಮ್ ಹ್ಮ್ ಹ್ಮ್.
ಆನಂತರ ಇವರು ದುಡ್ಡು ಸಾಲ ಕೊಡೋದೆಲ್ಲ ಈ ಕ್ವಾರ್ಟರ್ ಬಾಟ್ಲಿ ಮಾರ್ತಾರಲ್ಲ, ಹಳ್ಳಿ ಹಳ್ಳಿ ಒಳಗಡೆ ಕ್ವಾರ್ಟರ್ ಬಾಟ್ಲಿ ಮಾಡ್ತಾರೆ, ಕಿರಾಣಿ ಅಂಗಡಿ.
ಅಲ್ಲ, ಇವರು ಮೇಲಿನ ಮೇಲೆ ಒಂದೊಂದ್ ಹಳ್ಳಿಲಿ ಒಂದೊಂದು ಬಾರ್ ತೆಗಿಯಕ್ಕೆ ಸರ್ಕಾರನೇ ಅವಕಾಶ ಕೊಡುತ್ತೆ, ಮತ್ತೆ ವರ್ಜನ ಶಿಬಿರ ಅಂತ ಬೇರೆ ಮಾಡ್ತಾರೆ. ಇವ್ರಿಗೆ ನಾಚಿಕೆ ಆಗ್ಬೇಕು.
ವರ್ಜನ ಶಿಬಿರ, ಮದ್ಯವರ್ಜನ ಶಿಬಿರ ಅಂತ ಮಾಡಿ ಇದೇ ಧರ್ಮೋದ್ಯಮಗಳ ಇದಕ್ಕೇನೆ ಸಂಘಟನೆಗೆ ದುಡ್ಡು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ದುಡ್ಡು ಕೊಟ್ಟು ಹೆಸರು ಅವ್ರು ಹಾಕಿಸ್ಕೋತಾರೆ, ನೋಡಿ ನಾವು ಕುಡಿಯೋದನ್ನ ಬಿಡಿಸ್ತಾ ಇದ್ದೀವಿ, ಇದು ಸಮಾಜ ಸೇವೆ. ಅದೇ ದುಡ್ಡನ್ನ ಅಲ್ಲಿರೋ ಸ್ಥಳೀಯ ಸಂಘಟನೆಗಳಿಗೆ, ಸಂಘಗಳಿಗೆ, ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳಿಗೆ ಕೊಟ್ಟಿದ್ರೆ, ಅವ್ರ ಮುಖಾಂತರ ಈ ಮದ್ಯವರ್ಜನ ಶಿಬಿರ ಮಾಡಿದ್ರೆ ಆ ಸಂಘಟನೆಗಳಿಗೂ ಕೂಡ ಬೆಳೆದ್ ನಿಂದಿರ್ತಾ ಇತ್ತು.
ಹ್ಮ್
ಆ ಸಂಘಗಳಿಗೆ ಒಂದು ಹೆಸರು ಬರ್ತಾ ಇತ್ತು, ಒಂದು ಫೈನಾನ್ಷಿಯಲ್ ಸಪೋರ್ಟ್ ಸಿಗ್ತಾ ಇತ್ತು. ಅದನ್ನ ಬಿಟ್ಟು ಎಲ್ಲವೂ ಕೂಡ ಇವರಿಗೆ ಗುತ್ತಿಗೆ ಕೊಟ್ಬಿಡೋದು.
ಹ್ಮ್
ಈ ಧರ್ಮೋದ್ಯಮಗಳ ಇವರು ಸಂಘಟನೆ, ಇವ್ರದ್ದು ಆರ್ಗನೈಸೇಷನ್ಗೆ, ಇವ್ರ NGOಗಳಿಗೆ ದುಡ್ಡು ಕೊಟ್ಬಿಡೋದು.
ಹ್ಮ್
ಇದು ಎಲ್ಲದಕ್ಕೂ ಉತ್ತರ ಸಿಕ್ಕೇ ಸಿಗುತ್ತೆ. ಜನ ದಂಗೆ ಏಳುವಂತ ಟೈಮ್ ಬಂದಿದೆ. ಆನಂತರ ಅಕ್ವಿಟಲ್ ಕಮಿಟಿ ಅಂತೂ ಖಂಡಿತ ಇವ್ರು ಮಾಡಲ್ಲ.
ಹ್ಮ್
ಇದು ಕೇಂದ್ರ ಸರ್ಕಾರದ ಮೇಲೆ ಹಾಕುವಂತ ಒಂದು ಪ್ರಯತ್ನ ಮಾಡ್ತಾ ಇದಾರೆ ಅನ್ನೋ ಒಂದು ಮಾಹಿತಿ ನಮ್ಗೆ ಬಂದಿದೆ.
ಹ್ಮ್ ಹ್ಮ್. ಇನ್ನ ಇಷ್ಟು ಒಂದು ಹೋರಾಟದಲ್ಲೂ ನಿಮ್ಗೆ ಕರಾವಳಿಯ ಶಾಸಕರ ಯಾವ ಸಪೋರ್ಟ್ ಸಿಗ್ತಾ ಇದೆಯಾ ಸರ್? ಸಿಕ್ಕಿಲ್ವಾ?
ಯಾರದ್ದು ಇಲ್ಲ. ಮೊನ್ನೆ ಒಂದು ಫೋಟೋ ನೋಡಿದ್ವಿ ನಾವು, ಈ DK Shivakumar ಅವ್ರು ಹೋದಾಗ ಕಾಂಗ್ರೆಸ್ MLA candidate ಅವ್ರ ಕಾಲ್ ಹಿಡಿದಿದ್ದಾರೆ, BJP ಅವ್ರ ಕಾಲ್ ಹಿಡಿದಿದ್ದಾರೆ.
ಹ್ಮ್ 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 ಅಂದ್ರೆ ಶ್ರೀಮಂತ ರಾಜಕಾರಣಿ ಅನ್ನೋ ಕಾರಣಕ್ಕೆ ಕಾಲಿಗೆ ಬಿದ್ದ್ಬಿಡ್ತಾರೆ.
ಹಾ, ಇಲೆಕ್ಷನ್ ಫಂಡ್. ಆಮೇಲೆ DK Shivakumar ಹೇಳ್ತಾರೆ, ನೀನು ರಾಜಕೀಯಕ್ಕೆ ಹೋಗ್ಬೇಡ, ಇದ್ರಲ್ಲಿ ಬೇರೆ ರಾಜಕೀಯಕ್ಕೆ ಸಪೋರ್ಟ್ ಮಾಡ್ಬೇಡ ಅಂತ ಏನೋ ಒಂದ್ ಮಾತು ಹೇಳ್ತಾರೆ.
ಹ್ಮ್
ಮತ್ತೆ ಇವ್ರು ಯಾವ ರಾಜಕೀಯ ಪಾರ್ಟಿ? ಇವರು ಬಿಜೆಪಿ ರಾಜ್ಯಸಭಾ ಸದಸ್ಯರಲ್ಲ ಈ ಧರ್ಮೋದ್ಯಮಿಗಳು.
ಹ್ಮ್
ಮತ್ತೆ ಇವರು ಕೂಡ ಕಾಂಗ್ರೆಸ್ಸಿನ ರಾಜಕೀಯ ಮಾಡಿನೇ ಉಪಮುಖ್ಯಮಂತ್ರಿ ಆದವರು. ಮತ್ತೆ ಪಾಪ ಹೆಣ್ಮಗಳಿಗೆ ರಾಜಕೀಯಕ್ಕೆ ಹೋಗ್ಬೇಡ, ರಾಜಕೀಯ ಮಾಡ್ಬೇಡ ಅಂತ ಹೇಳೋದು ಏನಿದ್ರು ಅರ್ಥ ಇದ್ರದ್ದು?
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವತ್ ರಾಜಕೀಯ ಮಾಡಿದ್ರು ಕುಸುಮಾವತಿ?
ಹ್ಮ್
ಎಲ್ಲಾ ರಾಜಕೀಯ ಮುಖಂಡರಿಗೂ ಕೈ ಮುಗಿದಿದ್ದಾರೆ ಅವರು. ಎಲ್ಲಾ ರಾಜಕೀಯ ಮುಖಂಡರ ಮುಂದೆನೂ ಕೂಡ ಸೆರಗೊಡ್ಡಿ ಬೆಳ್ಕೊಂಡಿದ್ದಾರೆ ನ್ಯಾಯ ಕೊಡಿಸಿ ಅಂತ ಹೇಳಿ.
ಹ್ಮ್ ಹ್ಮ್
ತಾವು ರಾಜಕೀಯ ಮಾಡಬಹುದು, ಆದ್ರೆ ಇವರು ಯಾವುದೇ ರಾಜಕೀಯ ಮುಖಂಡರ ಕಡೆ ಹೋದ್ರು ಕೂಡ ನೀವು ರಾಜಕೀಯ ಮಾಡ್ಬೇಡ ಅಂತ ಹೇಳ್ತಾರೆ.
ಹ್ಮ್
ಏನಿದ್ರ ಅರ್ಥ? ಅಟ್ಲೀಸ್ಟ್ ಒಂದು ಕುಂದ್ರಿಸಿ ಮಾತಾಡ್ಸಿ ನೀರ್ ಕುಡಿಸಿ ನಿನ್ ಜೊತೆಗೆ ಇದೀನಮ್ಮ, ಅಳಬೇಡ ಅಂತ ಹೇಳುವಂತ ಒಂದು ಸೌಜನ್ಯನೂ ಕೂಡ ತೋರ್ಸ್ಲಿಲ್ಲ DK Shivakumar ಅವರು. ಬರೀ ದುರಹಂಕಾರದಂತ ಒಂದು ಬಾಯಿ ಕಿಸಿದು ಕಣ್ಣು ಕಿಸಿದು ಮಾತಾಡಿ ಕಳ್ಸಿದ್ರು. ಉತ್ತರ ಸಿಕ್ಕೇ ಸಿಗುತ್ತೆ ಅವ್ರಿಗೆ, ಬರೆದಿಟ್ಕೊಳ್ಳಿ ಅವರು, ಉತ್ತರ ಸಿಕ್ಕೇ ಸಿಗುತ್ತೆ DK Shivakumar ಅವ್ರಿಗೆ.
ಹ್ಮ್
ಸರ್ವನಾಶ ಆಗಿ ಹೋಗ್ತಾರ ಅವರು ರಾಜಕೀಯದಲ್ಲಿ, ಸರ್ವನಾಶ, ಬರೆದಿಟ್ಕೊಳ್ಳಿ ಅವರು.
ಹ್ಮ್
ಅವ್ರಿಗೆ CM ಆಗುದಲ್ಲ, ಮುಂದೆ ಒಂದು ಚಪರಾಸಿನೂ ಆಗಲ್ಲ ಅವರು. CM ಕಚೇರಿಯಲ್ಲಿ ಒಂದು ಚಪರಾಸಿ ಆಗೋ ಯೋಗ್ಯತೆನೂ ಅವ್ರಿಗಿಲ್ಲ DK Shivakumar.
ಅಲ್ಲ, CM ಆಗೋದು ಒಂದು ದೊಡ್ಡ ಒಂದು ವಿಷನ್ ಇರ್ಬೇಕು. ಅಟ್ಲೀಸ್ಟ್ ಸಿದ್ದರಾಮಯ್ಯ ಅವರು 13ರಲ್ಲಿ ಮಾಡಿದ ಕೆಲಸ ನೆನೆಸ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಏನಾಗಿದೆಯೋ ಗೊತ್ತಿಲ್ಲ, ಇವತ್ತು ಎಲ್ಲದಕ್ಕೂ ಸುಮ್ನೆ ಇದ್ದಾರೆ. ಇವತ್ತು ಸಿದ್ದರಾಮಯ್ಯ ಅವರು ಆಕ್ಟಿವ್ ಆಗಿದ್ರೆ ಇದೊಂದು ದೊಡ್ಡ ಈ ಕೇಸ್ನ ಯಾವತ್ತೂ ಸಾಲ್ವ್ ಮಾಡ್ಬೋದಿತ್ತು,
ಯಾವಾಗ್ಲೂ ಮಾಡಬಹುದಾಗಿತ್ತು. ನೋಡಿ, ಇವರು SM Krishna ಅವ್ರ ಶಿಷ್ಯ ಅಂತ ಹೇಳ್ಕೊತಾರೆ DK Shivakumar ಅವರು.
ಹ್ಮ್
ಆದ್ರೆ SM Krishna ಅವ್ರಿಗಿದ್ದಂತಹ ಒಂದು ಚಾತುರ್ಯ, ಸ್ಟೇಟ್ಮೆಂಟ್ಶಿಪ್ ಅದರ ಒಂದು ಎಳೆಯಷ್ಟು ಕೂಡ ಇವ್ರಿಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ರಿಸಲ್ಟ್ ಬರ್ತದೆ ನೋಡಿ, ಬೇಕಾದ್ರೆ ಬರೆದಿಟ್ಕೊಳ್ಳಿ ನನ್ನ ಮಾತನ್ನ.
ಹ್ಮ್ ಹ್ಮ್
ಖಂಡಿತ ವೆರಿ ಶಾರ್ಟ್ಲಿ ಅವರು ಅವನತಿಯ ಹಾದಿಯನ್ನ ಹಿಡಿತಾರೆ. ಆಲ್ರೆಡಿ ಯಾವಾಗ ಅವರು ರಕ್ಷಣೆಗೆ ನಿಂತಿದ್ದೀವಿ ಅಂತ ಹೇಳಿದ್ರು ಧರ್ಮೋದ್ಯಮಿಗೆ, ಆ ನಕಲಿ ದೇವಮಾನವನಿಗೆ, ಅವತ್ತಿಂತ್ರ ಇವರ ಅವನತಿ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್
ಅವ್ರ ತಮ್ಮ ಆಲ್ರೆಡಿ ಸೋತಾಗಿದೆ, ಸೋತು ನೀರ್ ಕುಡ್ದಿದ್ದಾರೆ.
ಹ್ಮ್ ಇದ್ರ ಮಧ್ಯೆ ನಿಮ್ಗೊಂದು ಮೊನ್ನೆ ಒಂದೆರಡು ದಿವಸದಿಂದ ಇನ್ಸಿಡೆಂಟ್ ನಡೀತು, ನೀವು ಅಬ್ಸರ್ವ್ ಮಾಡಿದೀರಾ ಅನ್ಸುತ್ತೆ.
ಹಾ ಹಾ
ಏನು ಸುಪ್ರೀಂ ಕೋರ್ಟ್ ಒಂದು 7 ಜನ ಜಡ್ಜ್ಗಳನ್ನ ಚೇಂಜ್ ಮಾಡಿದ್ದಾರೆ.
ಹಾ ಹಾ ಹಾ
ಯಾಕಂದ್ರೆ ಇವರು ಅದರಲ್ಲಿ ಒಬ್ರು ಜಡ್ಜ್ ಇವರು ಕುಮಾರಸ್ವಾಮಿ ಕೇಸಲ್ಲೂ ಸ್ಟೇ ಕೊಟ್ಟಿದ್ರಲ್ಲ, ಅವರು ಅಂತವ್ರನ್ನೆಲ್ಲ ಯಾರು ಒಂದು ಸಮಾಧಾನವಾಗಿಲ್ಲ ಅನ್ನೋಂಥವ್ರನ್ನ ತೆಗ್ದಿದ್ದಾರೆ.
ಹ್ಮ್ ಹಾ ಹಾ ಹೌದು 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 ಹೌದು
ಈಗ ಸುಪ್ರೀಂ ಕೋರ್ಟ್ ಒಂದ್ ರೀತಿ ಒಂದು ಶಿಸ್ತಿನಾಗಿ ನಿಂತಿದೆ, ನಿಮ್ಗೆಲ್ಲ ನ್ಯಾಯ ಸಿಗೋ ಅಂತ ಉತ್ಸಾಹ ನೀವು ತುಂಬ್ಕೋಬಹುದು ಅಂತ ಕಾಣ್ತದೆ ಸರ್.
ಹಾ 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 ಮೇಡಮ್, ಖಂಡಿತ ನೋಡಿ, ನಮಗೊಂದು ಆಶಾಭಾವನೆ ಇದೆ, ಎಲ್ಲಾದ್ರೂ ಒಂದು ಕಡೆ ನಮಗೆ ಅದರ ದಾರಿ ಸಿಕ್ಕೇ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಹೋರಾಟ ಅಂದ್ರೆ ಇರುದು ಹಂಗೆ, ಇದು ಮುಳ್ಳು ಮುಳ್ಳಿನ ಕಲ್ಲು ಮುಳ್ಳಿನ ದಾರಿ, ಖಂಡಿತ ನಮ್ ಕೊನೆಗೆ ಜಯ ಸಿಕ್ಕೇ ಸಿಗುತ್ತೆ.
ಹ್ಮ್
ತಮ್ಮೆಲ್ಲರ ಸಹಕಾರ ಇರಲಿ ಮೇಡಮ್.
ಖಂಡಿತ ಸರ್. ಇವತ್ತು ನೀವು ಸೌಜನ್ಯ ನಿಮ್ಮ ಫ್ಯಾಮಿಲಿ ಮಗಳಲ್ಲ, ಆದ್ರೆ ಅವಳು ನಮ್ಮ ರಾಜ್ಯದ ಮಗಳು, ನಮ್ಮ ಮನೆ ಮಗಳು.
ಖಂಡಿತ
ಇವತ್ತು ನೀವು ಆಕೆನ ಒಬ್ಬ ಅಣ್ಣನಾಗಿ ಯೋಚನೆ ಮಾಡಿ ಆಕೆಗೋಸ್ಕರ ನೀವು ನಿಮ್ಮ ಇಡೀ ಜೀವನವನ್ನ ಆ ಹೋರಾಟದಲ್ಲಿ ಕಳೀತಿದ್ದೀರಾ. ಅದೇ ರೀತಿ ಈ ಮನುಷ್ಯತ್ವ ಅನ್ನೋದು, ಈ ಗಾಂಧೀಜಿ ಅಲ್ಲಿ ಯಾಕೆ ಆಫ್ರಿಕಾದಲ್ಲಿ ಹೋರಾಟ ಮಾಡ್ಬೇಕಾಗಿತ್ತು, ಹೀಗೆ ನಿಮ್ ತರ ಯೋಚನೆ ಮಾಡಿದ್ರಿಂದ ಇದೇ ಯೋಚನೆಯನ್ನ ಇವತ್ತು DK Shivakumar ಮಾಡಿದ್ರೆ ಅವ್ರು ಯಾವತ್ತೋ ಎಲ್ಲೋ ಹೋಗಿ ರೀಚ್ ಆಗ್ತಾ ಇದ್ರು.
ಹೌದು,
ನೀವ್ ಹೇಳ್ದಂಗೆ ಅವರ ರಾಜಕೀಯ ಪತನ ಶುರುವಾಗೋಕೆ ಈ ಒಂದು ಘಟನೆ ಕಾರಣ ಆಗುತ್ತಾ ಅಂತ ನೋಡೋಣ ಸರ್. ನಮಸ್ಕಾರ.
ಖಂಡಿತ ಮೇಡಮ್, thank you, ನಮಸ್ತೆ.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.